ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಸಾಫ್ಟ್ವೇರ್ ಉದ್ಯೋಗಾವಕಾಶಗಳು ಈ ಕುರಿತು ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕಿ ಶ್ರೀಮತಿ ಮಾನಸ ಬಿ ಅವರಿಂದ ಮಾಹಿತಿ.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು Manasa, Assistant Professor, Department of Electrical and Electronics Engineering ವಿಭಾಗ, P E S Institute of Technology and Management, Shivamogga. ಇಂದಿನ ವಿಷಯವೇನೆಂದರೆ ಎಲೆಕ್ಟ್ರಿಕಲ್ ವಿಭಾಗದಲ್ಲಿ ಸಾಫ್ಟ್ವೇರ್ ಉದ್ಯೋಗ ಅವಕಾಶಗಳು, Software jobs in electrical and electronics domain. ಮೊದಲು ನಾವು ತಿಳಿದುಕೊಳ್ಳಬೇಕೆಂದಿರುವ ವಿಷಯ ಏನೆಂದರೆ ಸಾಫ್ಟ್ವೇರ್ ಎಂದರೇನು, ಹಾರ್ಡ್ವೇರ್ ಎಂದರೇನು. ಒಬ್ಬ ವಿದ್ಯಾರ್ಥಿ ತನ್ನ ಪದವಿಯನ್ನು ಮುಗಿಸಿದ ನಂತರ ತಾನು ಯೋಚನೆ ಮಾಡುವುದು ಹೇಗೆಂದರೆ ತಾನು ಸಾಫ್ಟ್ವೇರ್ ಹೋಗ್ಬೋದಾ ಅಥವಾ ಹಾರ್ಡ್ವೇರ್ ಕ್ಷೇತ್ರದಲ್ಲಿ ಕೆಲಸವನ್ನು ನಿರ್ವಹಿಸಬೇಕೆಂದು ಅವನು ಯೋಚನೆ ಮಾಡುತ್ತಾನೆ. ಮೊದಲು ಅವನು ಹಾರ್ಡ್ವೇರ್ ಎಂದರೆ ಯಂತ್ರಾಂಶ, ಎಂದರೆ ಮಷಿನ್ಸ್ ಹಾಗೂ ಮುಟ್ಟಲಾಗಿರುವಂತಹ ವಸ್ತುಗಳು ಹೇಗೆ ನಾವು ಇಂಟರ್ಫೇಸ್ ಮಾಡಬಹುದು ಅನ್ನೋದನ್ನು ಫಸ್ಟ್ ಅವನು ತಿಳ್ಕೊಳ್ಬೇಕಾಗಿರೋ ವಿಷಯ ತುಂಬಾ ಮುಖ್ಯವಾಗಿದೆ. ಸಾಫ್ಟ್ವೇರ್ ಎಂದರೆ ತಂತ್ರಾಂಶ ಎಂದು ಹೇಳಲಾಗಿದೆ, ಹಾರ್ಡ್ವೇರ್ ಎಂದರೆ ಯಂತ್ರಾಂಶ ಎಂದು ಹೇಳಲಾಗಿದೆ. ಎಲೆಕ್ಟ್ರಿಕಲ್ ವಿಭಾಗದಲ್ಲಿ ಸಾಫ್ಟ್ವೇರ್ ಅಂದ ಕೂಡಲೇ ಅದನ್ನು ನಾವು ಸೆಟ್ ಆಫ್ ಇನ್ಸ್ಟ್ರಕ್ಷನ್ಸ್ ಅಥವಾ ಸೂಚನೆಗಳನ್ನು ನಾವು ಫೀಡ್ ಮಾಡಬೇಕಾಗಿರುತ್ತದೆ. ಹಾರ್ಡ್ವೇರ್ ಮಷಿನ್ಗೆ ನಾವು ಸಾಫ್ಟ್ವೇರ್ ಸೆಟ್ ಆಫ್ ಇನ್ಸ್ಟ್ರಕ್ಷನ್ ಸಾಫ್ಟ್ವೇರಲ್ಲಿ ನಾವು ಫೀಡ್ ಮಾಡಬೇಕಾಗಿರುತ್ತದೆ. ಮೊದಲು ನಮ್ಮ ಹಾರ್ಡ್ವೇರ್ಗಳನ್ನು ತಿಳಿದುಕೊಳ್ಳತಕ್ಕದ್ದು. ಪದವಿ ಮುಗಿಸಿದ ನಂತರ ವಿದ್ಯಾರ್ಥಿಗಳು ಎಲೆಕ್ಟ್ರಿಕಲ್ ವಿಭಾಗದಲ್ಲಿ ಕೆಲಸ ಹುಡುಕಲು ನಿರತರಾಗಿರುತ್ತಾರೆ. ಮುಖ್ಯವಾಗಿ ಇತರ ಕ್ಷೇತ್ರಗಳಲ್ಲಿ ಕೆಲಸವನ್ನು ಪಡೆದುಕೊಳ್ಳಬಹುದು. Electrical design engineer, power electronics engineering, power system engineering, automation engineering, marine engineering, embedded software engineering, V L S I design engineering, coding engineering, P L C ಹಾಗೂ SCADA engineer, circuit design engineering, power optimisation engineering, product design engineering. Electrical ವಿಭಾಗದಲ್ಲಿ ಏನೇ ಕೆಲಸ ನಿರ್ವಹಿಸಬೇಕೆಂದರೆ ಯಂತ್ರಾಂಶ ಇರಲೇಬೇಕು. ನಾವು ಹಾರ್ಡ್ವೇರ್ ಸೆಟಪ್ಗೆ ತಂತ್ರಾಂಶವನ್ನು ಫೀಡ್ ಮಾಡಲಾಗಿರುತ್ತದೆ. ಮೊದಲು ಎಲೆಕ್ಟ್ರಿಕಲ್ ಡಿಸೈನ್ ಎಂಜಿನಿಯರಿಂಗಲ್ಲಿ ಎಂತಹ ಸಾಫ್ಟ್ವೇರನ್ನು ಬಳಸಲಾಗಬಹುದೆಂದು ನೋಡೋಣ. ಎಲೆಕ್ಟ್ರಿಕಲ್ ಎಂಜಿನಿಯರಿಂಗ್ ಮಾಡಿರುವ ವಿದ್ಯಾರ್ಥಿ ಬಿಲ್ಡಿಂಗ್ ಎಂಜಿನಿಯರ್ ಅಥವಾ ಕನ್ಸ್ಟ್ರಕ್ಷನ್ ಫೀಲ್ಡ್ ಅಥವಾ ಪ್ರೊಡಕ್ಷನ್ ಫೀಲ್ಡ್ ಎಂಜಿನಿಯರಿಂಗ್ ವಿಭಾಗದಲ್ಲಿ ಕೆಲಸವನ್ನು ನಿರ್ವಹಿಸಬಹುದು. ಎಲೆಕ್ಟ್ರಿಕಲ್ ಮೇಂಟೆನೆನ್ಸ್ ಇನ್ನು ಇತರೆ ಕೆಲಸವನ್ನು ಪಡೆದುಕೊಳ್ಳಬಹುದು. ಬಿಲ್ಡಿಂಗ್ ಎಂಜಿನಿಯರಿಂಗ್ನಲ್ಲಿ ಎಲೆಕ್ಟ್ರಿಕಲ್ ಕ್ಯಾಡ್ ಎನ್ನುವ ಸಾಫ್ಟ್ವೇರ್ ಅನ್ನು ಬಳಸಬೇಕಾಗುತ್ತದೆ. ವಿದ್ಯಾರ್ಥಿ ಮುಖ್ಯವಾಗಿ ಈ ಸಾಫ್ಟ್ವೇರ್ ಅನ್ನು ಕಲಿಯತಕ್ಕದ್ದು. ಇದೇ ರೀತಿ ಇನ್ನು ಕ್ಯಾಡ್ ಡಿಸೈನ್ ಎಂಜಿನಿಯರಿಂಗ್ ಪ್ರೊಫೆಷನ್ನಲ್ಲಿ ಮುಂದುವರಿಯಬೇಕೆಂದರೆ ರಿವೆಟ್ ಸಾಫ್ಟ್ವೇರ್ ಎಂದು ಹೊಸದಾಗಿ ಸಮಾಜದಲ್ಲಿ ಬಂದಿರುವ ತಂತ್ರಾಂಶವನ್ನು ಕೂಡ ಉಪಯೋಗಿಸಬಹುದು. ಕ್ಯಾಡ್ ಹಾಗೂ ರಿವೆಟ್ ಸಾಫ್ಟ್ವೇರ್ ಕಲಿತರೆ draftsman job, electrical design engineering, AutoCAD design engineer ಎನ್ನುವ ಕೆಲಸವನ್ನು ಗಿಟ್ಟಿಸಿಕೊಳ್ಳಬಹುದು. ಇನ್ನು ಕೆಲವು ತಂತ್ರಾಂಶಗಳೆಂದರೆ Dialux software, ETAP software, Mavis software ಎನ್ನಬಹುದು. ಈ ಎಲ್ಲ ಸಾಫ್ಟ್ವೇರ್ಗಳನ್ನು ಇಂಟೆಲಿಜೆಂಟ್ ಸಾಫ್ಟ್ವೇರ್ ಎಂದು ಕರೆಯಲಾಗಬಹುದು. ರೆವಿಟ್ ಹಾಗೂ ಕ್ಯಾಡ್ ಗಿಂತ ಮಿಗಿಲಾಗಿ ಈಗ ಬಂದಿರುವ ಡಯಲಕ್ಸ್, ಇಟ್ಯಾಪ್, ಮೇವಿಸ್ ಸಾಫ್ಟ್ವೇರ್ ಅನ್ನು ಕೂಡ ಕಲಿಯಬಹುದು. ಡಯಲಕ್ಸ್ ಸಾಫ್ಟ್ವೇರ್ ಎಂದರೆ ನಮಗೆ ದಿನನಿತ್ಯ ಬೆಳಕು ನೀಡುವ ಲೈಟಿಂಗ್ಸ್ ಫಿಕ್ಚರ್ಸ್ ಹಾಗೂ ಬೆಳಕು ನೀಡುವ ಏನೇ ವಿದ್ಯುತ್ ಉಪಕರಣಗಳಾಗಿರುವ ಲೆಕ್ಕಾಚಾರ ಎಂದು ಹೇಳಬಹುದು. ಈ ಒಂದು ಉದಾಹರಣೆ ಹೇಗೆಂದರೆ, ಈ ಒಂದು ಕಟ್ಟಡಕ್ಕೆ ಎಷ್ಟು ಲೈಟಿಂಗ್ಸ್ ಫಿಕ್ಸ್ಚರನ್ನು ಬಳಸಬೇಕೆಂದು ನಾವು ಮೊದಲಾಗಿ ತಿಳಿದುಕೊಳ್ಳಬೇಕೆಂದರೆ ಮೊದಲು ಲೆಕ್ಕಾಚಾರ ಮಾಡಬೇಕು. ಈ ಡಯಲಕ್ಸ್ ಸಾಫ್ಟ್ವೇರ್ ಬಳಸಿದರೆ ಎಲೆಕ್ಟ್ರಿಕಲ್ ಎಂಜಿನಿಯರ್ ಆಗಿರುವ ಒಬ್ಬ ವ್ಯಕ್ತಿ ಈ ಕಟ್ಟಡಕ್ಕೆ ಎಷ್ಟು ಬೆಳಕು ನೀಡಬಹುದೆಂದು ಲೆಕ್ಕಾಚಾರ ಸುಲಭವಾಗಿ ಮಾಡಬಹುದು. ಇದೇ ತರಹ ಇನ್ನೊಂದು ಸಾಫ್ಟ್ವೇರ್ ತಂತ್ರಾಂಶ ಎಂದರೆ ಇ ಟ್ಯಾಪ್ ಸಾಫ್ಟ್ವೇರ್ ಎಂದು ಕರೆಯಲಾಗಿದೆ. ಈ ತಂತ್ರಾಂಶವನ್ನು ಪವರ್ ಜನರೇಷನ್ ಸೆಕ್ಟರ್ಸ್ನಲ್ಲಿ ಬಳಸಲಾಗಿದೆ. ಇ ಟ್ಯಾಪ್ ಸಾಫ್ಟ್ವೇರ್ ಮೊದಲಾಗಿ ಸಿಂಗಲ್ ಲೈನ್ ಡಯಾಗ್ರಾಮ್ ಕ್ಯಾಲ್ಕುಲೇಷನ್ಗಳಿಗಾಗಿ ಬಳಸುತ್ತಾರೆ. ಮೊದಲನೆಯದಾಗಿ ಎಲೆಕ್ಟ್ರಿಕಲ್ ವಿಭಾಗದಲ್ಲಿ ಸ್ವಿಚ್ ಗೇರ್ ಆ್ಯಂಡ್ ಪ್ರೊಟೆಕ್ಷನ್ ಎನ್ನುವ ಉಪಕರಣಗಳನ್ನು ಉಪಯೋಗಿಸಬೇಕಾಗಬಹುದಾಗಿ ಅದರ ಕ್ಯಾಲ್ಕುಲೇಷನ್ ಹೇಗೆ ಕೆಲಸ ನಿರ್ವಹಿಸುತ್ತದೆ ಎಂಬುದು ತಿಳಿದುಕೊಳ್ಳಲು ಅದರ ರೇಟಿಂಗ್ಸ್ ಪ್ರಕಾರ ನಾವು ಬಳಸಿಕೊಳ್ಳಬೇಕಾಗುತ್ತದೆ. ಹಾಗಾಗಿ ಒಬ್ಬ ಎಲೆಕ್ಟ್ರಿಕಲ್ ಎಂಜಿನಿಯರ್ ತನ್ನ ಪದವಿ ಮುಗಿಸಿದ ನಂತರ ಡಯಲೆಕ್ಸ್ ಸಾಫ್ಟ್ವೇರ್, ಇ ಟ್ಯಾಪ್ ಸಾಫ್ಟ್ವೇರ್ ಎನ್ನು ತಿಳಿದುಕೊಳ್ಳಬಹುದು. ಇದೇ ಥರದ ಮುಖ್ಯವಾಗಿ ಈ ಎಲ್ಲ ತಂತ್ರಾಂಶವನ್ನು ಸಾಫ್ಟ್ವೇರ್ ಬಳಸಬೇಕಾದಲ್ಲಿ ಒಬ್ಬ ಎಂಜಿನಿಯರ್ ಪ್ರಾಡಕ್ಟ್ ಎಂಜಿನಿಯರನ್ನು ಭೇಟಿ ಮಾಡತಕ್ಕದ್ದು. ಇನ್ನು ನಮ್ಮ ಎಲೆಕ್ಟ್ರಾನಿಕ್ಸ್ ವಿಭಾಗಕ್ಕೆ ಬಂದರೆ ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಎಂಜಿನಿಯರಿಂಗ್ ಆಗಿರುವ ವಿಭಾಗದಲ್ಲಿ ಕೋಡಿಂಗ್ ಕಲಿಯತಕ್ಕದ್ದು, ಕೋಡಿಂಗ್ ಎಂಜಿನಿಯರಿಂಗ್ ಆಗಬಹುದು. ಎಂಬೆಡೆಡ್ ಸಾಫ್ಟ್ವೇರ್ ಸಿಸ್ಟಮ್ ಎಂಜಿನಿಯರ್, ಇಲ್ಲಿ ಮೊದಲಾಗಿ ಸಿ ಪ್ರೋಗ್ರಾಮಿಂಗ್ ಅನ್ನುವ ತಂತ್ರಾಂಶ ಕಲಿಯತಕ್ಕದ್ದು. ಇದೇ ರೀತಿ ಎಲೆಕ್ಟ್ರಾನಿಕ್ಸ್ ವಿಭಾಗದಲ್ಲಿ V L S I design engineer ಎನ್ನುವ ಕ್ಷೇತ್ರದಲ್ಲಿ ಕೂಡ ಕೆಲಸವನ್ನು ನಿರ್ವಹಿಸಬಹುದು. ವಿ ಎಲ್ ಎಸ್ ಐ ಎಂದರೆ ವೆರಿ ಲಾರ್ಜ್ ಸ್ಕೇಲ್ ಇಂಟಿಗ್ರೇಷನ್ ಎನ್ನುತ್ತಾರೆ. ಇಲ್ಲಿ ಮೊದಲಾಗಿ ಚಿಪ್ ಡಿಸೈನಿಂಗ್ ಆ್ಯಂಡ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಲಾಗುತ್ತದೆ. ಇದಕ್ಕೆ ಮುಖ್ಯವಾಗಿ ಬೇಕಿರುವ ವಿಷಯವೇನೆಂದರೆ analog circuit design, digital circuit design, flip flop design, binary logic circuits ವಿಷಯದ ಬೇಸಿಕ್ಸ್ ಅನ್ನು ತಿಳಿದುಕೊಳ್ಳಬೇಕು. ವಿ ಎಲ್ ಎಸ್ ಐ ಸಾಫ್ಟ್ವೇರ್ನಲ್ಲಿ ಕ್ಯಾಡ್ ಟೂಲ್ಸ್ ಮಿಗಿಲಾಗಿ Cadence, Synopsys, Mentor Graphics, layout design ಎನ್ನುವ ಸಾಫ್ಟ್ವೇರನ್ನು ಕೂಡ ತಿಳಿಯಬಹುದು. ಹಾಗೂ ಇದರಲ್ಲಿ ಎಕ್ಸ್ಪೀರಿಯನ್ಸ್ ಎಲೆಕ್ಟ್ರಿಕಲ್ ಎಂಜಿನಿಯರ್ ಆಗಿ ಕೆಲಸವನ್ನು ಮಾಡಬೇಕೆಂದಿರುವ ವ್ಯಕ್ತಿಯು ಹೈ ಸ್ಯಾಲರಿಡ್ ಎಂದು ಗುರುತಿಸಲಾಗುತ್ತದೆ.
ಇದೇ V L S I software ಫೀಲ್ಡ್ನಲ್ಲಿ ಕೂಡ ಎಚ್ ಡಿ ಎಲ್ ಇದೊಂದು ಸಾಫ್ಟ್ವೇರ್ ಹೇಗೆ ಕೆಲಸ ಮಾಡುತ್ತದೆ ಎಂದರೆ Verilog and V H D L software ಎಂದು ಯೂಸ್ ಮಾಡಲಾಗುತ್ತದೆ. ಈಗ ಸಮಾಜದಲ್ಲಿ ಮುಖ್ಯವಾಗಿ ತಿಳಿದುಕೊಳ್ಳಬೇಕೆಂದಿರುವ ವಿಷಯ ಏನೆಂದರೆ ಇ ವಿ ಟೆಕ್ನಾಲಜೀಸ್. ಇ ವಿ ಎಂದರೆ ಎಲೆಕ್ಟ್ರಿಕ್ ವೆಹಿಕಲ್ಸ್. ಒಬ್ಬ ಎಲೆಕ್ಟ್ರಿಕಲ್ ಎಂಜಿನಿಯರ್ ಆಗಿ ಇಲ್ಲಿ ಕೂಡ ಕೆಲಸ ಮಾಡಬಹುದು. ತಾನು ಮುಖ್ಯವಾಗಿ ಮ್ಯಾಟ್ಲ್ಯಾಬ್, ಸಿಮ್ಯುಲಿಂಕ್ ಕಲಿಯತಕ್ಕದ್ದು. ಇ ವಿ ಡಿಸೈನ್ ಎಂಜಿನಿಯರ್ ಆಗಿ ಕೆಲಸ ಮಾಡಬೇಕೆಂದರೆ ANSYS, Solid Edge, MATLAB, Control Power Design ಎನ್ನುವ ಸಾಫ್ಟ್ವೇರನ್ನು ಕಲಿಯತಕ್ಕದ್ದು. ಇ ವಿ ಕ್ಯಾಡ್ ಎನ್ನುವ ಹೊಸ ಸಾಫ್ಟ್ವೇರ್ ಕೂಡ ಈಗ ಇದೆ. ಅದರಲ್ಲಿ advanced energy battery storage and advanced electric battery design ಅನ್ನುವ ಕೋರ್ಸ್ ಅನ್ನು ಕೂಡ ತೆಗೆದುಕೊಳ್ಳಬಹುದು. ಮುಖ್ಯವಾಗಿ E V electric vehicle design engineer ತಿಳಿದುಕೊಳ್ಳಬೇಕೆಂದಿರುವ ವಿಷಯವೇನೆಂದರೆ ಬ್ಯಾಟ್ರೀಸ್ ಬಗ್ಗೆ ಗಮನ ಇಡಬೇಕಾಗುತ್ತದೆ. ಅದರ ಮೇಲೆ ಡಿಸೈನ್ ಕೂಡ ಮಾಡಬಹುದು. ಕೋಡಿಂಗ್ ಎಂಜಿನಿಯರಿಂಗ್ ಇನ್ನು ಈ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕೆಂದಿರುವವರು digital analogue V L S I ಬಗ್ಗೆ ತಿಳಿದುಕೊಳ್ಳಬೇಕು. V L S I design engineer ಆಗಿ ಕೆಲಸ ಮಾಡುವವನು ಕೂಡ ಕೋಡಿಂಗ್ ಎಂಜಿನಿಯರ್ ಆಗಿ ಕೆಲಸ ಮಾಡಬಹುದು. ಸರ್ಕ್ಯೂಟ್ ಡಿಸೈನ್ ಎಂಜಿನಿಯರಿಂಗ್ ಈ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕೆಂದು ಇಚ್ಛಿಸುವವರು ಮೊದಲಾಗಿ ಫೀಲ್ಡ್ ಥಿಯರಿ, ಸರ್ಕ್ಯೂಟ್ ಡೀಬಗ್ಗಿಂಗ್ ಎನ್ನುವ ವಿಷಯದ ಬಗ್ಗೆ ತಿಳಿದುಕೊಂಡಿರಬೇಕು. ನಂತರ ಪಿ ಎಲ್ ಸಿ ಹಾಗೂ ಸ್ಕ್ಯಾಡಾ ಎಂಜಿನಿಯರ್ ಈ ವಿಷಯದಲ್ಲಿ ಕೆಲಸ ಮಾಡಬೇಕೆಂದು ಇಚ್ಛೆ ಪಡುವ ವ್ಯಕ್ತಿ ಅಥವಾ ಎಂಜಿನಿಯರ್ ಆಗಿರುವವರು ಮೊದಲಾಗಿ P L C ladder diagram programming ಕಲಿಯತಕ್ಕದ್ದು ಅಥವಾ ಲ್ಯಾಡರ್ ಪ್ರೋಗ್ರಾಮಿಂಗ್ ಎನ್ನುವ ತಂತ್ರಾಂಶ ಸಾಫ್ಟ್ವೇರನ್ನು ಕಲಿಯತಕ್ಕದ್ದು. ಸ್ಕ್ಯಾಡಾ ಎಂಜಿನಿಯರ್, ಸ್ಕ್ಯಾಡಾ ಎಂದರೆ supervisory control and data acquisition. ಇದರಲ್ಲಿ ಕೆಲಸ ಇಚ್ಛೆ ಪಡುವವನು ಮೊದಲಾಗಿ ಸ್ಕ್ಯಾಡಾ ಡಿಸೈನ್ ಎಂಬ ಸಾಫ್ಟ್ವೇರನ್ನು ಕಲಿಯತಕ್ಕದ್ದು. ನಂತರ I O T ಹಾಗೂ ಎ I M L. ಈಗ ಬಹುಬೇಗ ಎಲ್ಲದಕ್ಕಿಂತ ಸಮಾಜದಲ್ಲಿ ಸಾಫ್ಟ್ವೇರ್ ಫಾಸ್ಟಾಗಿ ಬರುವಂಥ I O T ಹಾಗೂ ಎ I M L ಕಲಿತರೆ ತುಂಬ ಮುಖ್ಯವಾಗುತ್ತದೆ. ಉದಾಹರಣೆ ಹೇಗೆ ಹೇಳಬಹುದಂದರೆ, ನಾವು ಎಲ್ಲಿಯೇ ಇದ್ದು ನಮ್ಮ ಪವರ್ ಡಿವೈಸನ್ನು ಕಂಟ್ರೋಲ್ ಮಾಡಬಹುದು. ಉದಾಹರಣೆಗೆ, ಒಬ್ಬ ರೈತ ತನ್ನ ಮನೆಯಿಂದಲೇ ತನ್ನ ತೋಟದಲ್ಲಿ ಹಾಕಿರುವ ಪಂಪ್ ಹೇಗೆ ಕೆಲಸವನ್ನು ಮಾಡಬೇಕೆಂದು ತಿಳಿದುಕೊಂಡಿರುವವನು ಅಲ್ಲಿಯೇ ಹೋಗಿ ಕಂಟ್ರೋಲ್ ಮಾಡಬೇಕೆಂದಿರುವ ಅವಶ್ಯಕತೆ ಇರುವುದಿಲ್ಲ. ತನ್ನ ಮನೆಯಲ್ಲೇ ಮುಂಚೆಯೇ ಸೆಟ್ ಮಾಡಿ ಇಂಥ ಟೈಮಿಗೆ ಹಾಗೂ ಈ ಥರ ಟೈಮಿಗೆ ಆಫ್ ಆಗಬೇಕು, ಆನ್ ಆಗಬೇಕು ಎಂದು ತಿಳಿದುಕೊಂಡಿರುವವನು I O T ಕೂಡ ಯೂಸ್ ಮಾಡಿ ಅದನ್ನು ಆನ್ ಆ್ಯಂಡ್ ಆಫ್ ಕಂಟ್ರೋಲ್ ಮಾಡಬಹುದು. ಹೀಗೆಯೇ A I power grid engineering, ಇದೊಂದು ಸೆಂಟ್ರಲ್ ಗವರ್ಮೆಂಟ್ ಜಾಬ್ ಆಗಿರುವಂಥದ್ದು. A I power grid engineering ಇಲ್ಲಿ ಮುಖ್ಯವಾಗಿ ಒಬ್ಬ ಎಲೆಕ್ಟ್ರಿಕಲ್ ಎಂಜಿನಿಯರ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಂಬ ಸಾಫ್ಟ್ವೇರನ್ನು ಕಲಿಯತಕ್ಕದ್ದು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಾಫ್ಟ್ವೇರ್ ಬಹುಬೇಗ ಬೆಳೆಯುತ್ತಿರುವ ತಂತ್ರಾಂಶ ಎಂದು ಹೇಳಬಹುದು. ಇದರಲ್ಲಿ ಮುಖ್ಯವಾಗಿ ಫಾಲ್ಟ್ ಡಿಟೆಕ್ಷನ್ ಹಾಗೂ ಪವರ್ ಆಪ್ಟಿಮೈಸೇಷನ್ ಎಲ್ಲವನ್ನೂ ಕಂಡುಹಿಡಿಯಬಹುದು. ಒಬ್ಬ ಎಲೆಕ್ಟ್ರಿಕಲ್ ಎಂಜಿನಿಯರ್ ಆಗಿರುವವನು ತನ್ನ ಕ್ಷೇತ್ರದಲ್ಲಿಯೇ ಕೆಲಸ ಮಾಡಬೇಕು ಎಂದು ಇಚ್ಛಿಸುವವನು ಇತರೆ ಸಾಫ್ಟ್ವೇರ್ ಅವಕಾಶಗಳನ್ನು ಪಡೆದುಕೊಳ್ಳಬಹುದು. ಮುಖ್ಯವಾಗಿ electrical design engineering field, automation engineering, V L S I design engineering, coding ಎಂಜಿನಿಯರಿಂಗ್ನಲ್ಲಿ ತನ್ನ ವೃತ್ತಿಯನ್ನು ಪಡೆಯಬಹುದಾಗಿ ಹೇಳುತ್ತೇನೆ. ಕೊನೆಯದಾಗಿ ನನಗೆ ಈ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ P S Institute of Technology and Management ಹಾಗೂ ಆಕಾಶವಾಣಿ ಭದ್ರಾವತಿಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಇದುವರೆಗೆ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಸಾಫ್ಟ್ವೇರ್ ಉದ್ಯೋಗಾವಕಾಶಗಳು ಈ ಕುರಿತು ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕಿ ಶ್ರೀಮತಿ ಮಾನಸ ಬಿ ಅವರಿಂದ ಮಾಹಿತಿ ಕೇಳಿದಿರಿ.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ B B A, BCom, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.